ಇದುವರೆಗೂ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.
ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದ ಗಂಗಾಭವಾನಿ ದೇವಸ್ಥಾನದಲ್ಲಿ ವಿಷಪ್ರಸಾದ ದುರಂತ ನಡೆದಿದೆ. ವಿಷಪ್ರಸಾದ ಸೇವಿಸಿ ಓರ್ವ ಮಹಿಳೆ ಸಾವಿಗೀಡಾಗಿದ್ದು 11 ಜನರು ಅಸ್ವಸ್ಥರಾಗಿದ್ದಾರೆ. ಕವಿತಾ 25 ಮೃತ ಮಹಿಳೆ. ಪ್ರಸಾದ ತಿಂದು ಅಸ್ವಸ್ಥರಾಗಿ ನರಳುತ್ತಿದ್ದ 11 ಜನರು ಕೋಲಾರ ನಗರದ SNR ಆಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಘಟನೆಗೆ ವಿಷಪ್ರಸಾದ ಕಾರಣ ಎಂದು ತಿಳಿದು ಬರುತ್ತಿದೆ. ಆದರೆ ದೇವಸ್ಥಾನದಲ್ಲಿ ಯಾವುದೇ ಪ್ರಸಾದ ಹಂಚಿಕೆ ನಡೆದಿಲ್ಲ ಎನ್ನಲಾಗುತ್ತಿದ್ದು, ಆರೋಗ್ಯದ ಇಲಾಖೆ ಪರೀಕ್ಷೆಗಾಗಿ ಪ್ರಸಾದ ಸ್ಯಾಂಪಲ್ ಕಲೆಕ್ಟ್ ಮಾಡಿ ಕೊಡಲಾಗಿದೆ. ನಿನ್ನೆ ಸಂಜೆ ಘಟನೆ ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಇನ್ನು ಘಟನಾ ಸ್ಥಳಕ್ಕೆ ಎಸ್ಪಿ ಕಾರ್ತಿಕ್ ರೆಡ್ಡಿ, ಜಿಲ್ಲಾಧಿಕಾರಿ ಅನಿರುದ್ಧ್ ಶ್ರವಣ್, ನಗರ ಇನ್ಸ್ಪೆಕ್ಟರ್ ನಾರಾಯಣಸ್ವಾಮಿ, ತಹಶೀಲ್ದಾರ್ ಅಶೋಕ್ ತೇಲಿ, ಉಪಸಭಾಧ್ಯಕ್ಷ ಕೃಷ್ಣಾರೆಡ್ಡಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಈಗ ನಿನ್ನೆ ಗಂಗಮ್ಮನ ದೇವಸ್ಥಾನದಲ್ಲಿ ಹೊರಗಡೆ ದೇವಸ್ಥಾನದಿಂದ ಹೊರಗಡೆ ಇರ್ತಕ್ಕಂಥ ಯಾರೋ ಭಕ್ತಾದಿಗಳು ಅವ್ರು ಏನೋ ಹರಕೆ ಮಾಡ್ಕೊಂಡಿರ್ತಾರೆ, ಅವರು ಬಂದು ಪ್ರಸಾದ ಕೊಡುವಂಥ ಸಂದರ್ಭದಲ್ಲಿ ಪ್ರಸಾದವನ್ನು ಸೇವಿಸಿ ರಾತ್ರಿ 12ರ ನಂತರ ಅವ್ರೇನೋ ವಾಮಿಟ್ಸ್ ಆಗಿರ್ತಕ್ಕಂಥದ್ದು. ಹಾಗಾಗಿ ಬೆಳಗ್ಗೆ ಬಂದು ಅಡ್ಮಿಟ್ ಆಗಿದ್ದಾರೆ. ಡೆಕ್ಕನ್ ಹಾಸ್ಪಿಟ್ಲಲ್ಲಿ ಇಬ್ಬರು ಅಡ್ಮಿಟ್ ಆಗಿದ್ದಾರೆ ಮತ್ತು ಕೋಲಾರಲ್ಲಿ 4 ಜನ ಅಡ್ಮಿಟ್ ಆಗಿದ್ದಾರೆ ಅಂತ ಹೇಳ್ತಾರೆ. ಈಗ ಇಲ್ಲಿ ಅವ್ರನ್ನೆಲ್ಲರನ್ನೂ ಕೂಡ ಮಾತನಾಡಿಸಿ ಬಂದಿದ್ದೀವಿ. ಬಟ್ ಡಾಕ್ಟ್ರನ್ನ ಕೂಡ ಮಾತನಾಡಿದ್ವಿ. ಈಗ ಔಟ್ ಆಫ್ ಡೇಂಜರ್, ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಆದರೆ ಎಲ್ಲ ಅಸ್ವಸ್ಥರಿಗೂ ಕೂಡ ವೈಯಕ್ತಿಕವಾಗಿ 5-5 ಸಾವಿರ ರೂಪಾಯಿ ನಾವು ಪರಿಹಾರವನ್ನು ಕೂಡ ಕೊಟ್ಟಿದ್ದೀವಿ. ಮತ್ತು ಒಬ್ಬರು ಡೆತ್ ಆಗಿದ್ದಾರೆ ಅಂತ ಹೇಳಿದ್ದಾರೆ. ಅದು ಕೋಲಾರ ಆಸ್ಪತ್ರೆಗೆ ಈಗ ಅಲ್ಲೂ ಕೂಡ ಹೋಗ್ತಾ ಇದ್ದೀನಿ. ಅಲ್ಲಿ ಹಾಸ್ಪಿಟ್ಲಲ್ಲಿ 4 ಜನ ಅಡ್ಮಿಟ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವ್ರ ಕಂಡೀಷನ್ ಹೇಗೆ ಅನ್ನುವಂಥದ್ದನ್ನು ಕೂಡ ನೋಡಿ ಸಾಧ್ಯ ಅವ್ರು ಮಾತನಾಡ್ತಾ ಇದ್ದಾರೆ, ಅವ್ರನ್ನ ಮಾತನಾಡಿಸುವಂಥ ಪ್ರಯತ್ನ ಕೂಡ ಅಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಈಗ ಡೆತ್ ಆಗಿರ್ತಕ್ಕಂಥವ್ರಿಗೂ ಕೂಡ ಈಗ ನನ್ನ ಕಡೆಯಿಂದ 25,000 ರೂಪಾಯಿ ಪರಿಹಾರ ಕೊಡುವಂಥದ್ದನ್ನು ಮಾಡ್ತೇನೆ. ಮತ್ತು ಉಳಿದಿರ್ತಕ್ಕಂಥದ್ದು ಸರ್ಕಾರದಲ್ಲಿ ಮಾತನಾಡಿ ಅದಕ್ಕೂ ಕೂಡ ಪರಿಹಾರ ಮಾಡುವಂಥದ್ದನ್ನು ಮಾಡ್ತೇನೆ. ಅದ್ರ ಜೊತೆಗೆ ಇವತ್ತು ಈಗಾಗಲೇ ಪೊಲೀಸ್ನವ್ರಿಗೂ ಮತ್ತು ತಹಸೀಲ್ದಾರು, ಈಗ SP, DC ಅವರು ಕೂಡ ಬರ್ತಾ ಇದ್ದಾರೆ. ಇದು ಇನ್ನೊಂದಷ್ಟು ಪೂರ್ಣವಾಗಿ ಕೂಲಂಕುಷವಾಗಿ ಇದು ಸಮಗ್ರ ತನಿಖೆ ಆಗಬೇಕು.
ಪುರ ನಗರದಲ್ಲಿ ಬರುವ ಗಂಗಮ್ಮನ ಗುಡಿ ದೇವಸ್ಥಾನದಲ್ಲಿ ಶುಕ್ರವಾರ ಪೂಜೆ ಇಟ್ಕೊಂಡಿದ್ದು. ಪೂಜೆಯಲ್ಲಿ ಬಹಳಷ್ಟು ಜನ ಭಕ್ತಾದಿಗಳು ಬಂದು ಪ್ರಸಾದ ಕೊಡ್ತಿದ್ರು. ಅದರಲ್ಲಿ ನಿನ್ನೆ ನೈಟ್ ಸುಮಾರು 7:30 8 ಗಂಟೆಗೆ ನಾರಾಯಣಮ್ಮ ಮತ್ತೆ ಅವರ ಪಕ್ಕದ ಮನೆ ರಾಜ ಅವರು ಆ ಒಂದು ಸ್ಮಾಲ್ ಪ್ಲಾಸ್ಟಿಕ್ ಕಪ್ಪಲ್ಲಿ ಇಲ್ಲಿ ಒಂದು ಲೇಡಿನ ಐಡೆಂಟಿಫೈ ಆಗಿಲ್ಲ, ಬಟ್ ಇಲ್ಲಿ ಲೋಕಲ್ ಅವರು ಅಂತ ಹೇಳ್ತಾರೆ, ಅವರು ಪ್ರಸಾದ ಕೊಡ್ತಿದ್ರು. ಆ ಪ್ರಸಾದನ ಅವರು ಮನೆಗೆ ತಗೊಂಡೋಗಿ ಮನೆಯಲ್ಲಿ ಎಲ್ಲರೂ ಒಂದೊಂದು ಸ್ಪೂನ್ ಹಂಚಿದ್ದಾರೆ. ಅದು ತಿಂದ ನಂತರ ಸುಮಾರು ನೈಟ್ 10:30 11 ಗಂಟೆಗೆ ಅವ್ರಿಗೆ ಸ್ವಲ್ಪ ಹೊಟ್ಟೆ ನೋವು ಮತ್ತೆ ವಾಮಿಟಿಂಗ್ ಆಗಿದೆ. ಬೆಳಗ್ಗೆ ಹಾಸ್ಪಿಟಲ್ ಬಂದು ಟ್ರೀಟ್ಮೆಂಟ್ ತಗೊಂಡಿದ್ದಾರೆ. ಅದರಲ್ಲಿ ಕವಿತಾ 32 ವರ್ಷ, ವೈಫ್ ಆಫ್ ಗಂಗಾಧರ್ ಅನ್ನೋರು ಕೋಲಾರದ ಜಾಲಪ್ಪ ಹಾಸ್ಪಿಟಲ್ ಅವ್ರದ್ದು ಡೆತ್ ಆಗಿದೆ. ಟೋಟಲ್ ಈ ಫುಡ್ ಪಾಯ್ಸನಿಂಗ್ ಇಂದ 8 ಜನ ಅಸ್ವಸ್ಥಗೊಂಡು ಹಾಸ್ಪಿಟಲ್ ಟ್ರೀಟ್ಮೆಂಟ್ ಪಡೀತಾ ಇದ್ದಾರೆ. ಅದರಲ್ಲಿ ಇಬ್ಬರು ಮಕ್ಕಳು ಜಾಲಪ್ಪ ಹಾಸ್ಪಿಟಲ್ ICU ಇದ್ದಾರೆ ಅಂತ ನಮಗೆ ಮಾಹಿತಿ ಇದೆ. ಯಾರೋ ಲೇಡಿ ಇಲ್ಲಿ ನಿನ್ನೆ ಪ್ರಸಾದ ಕೊಟ್ಟಿದ್ದು ಅಂತ ಯಾರೋ ಲೋಕಲ್, ಬಟ್ ಯಾರು.